ನೀಲಿ ಎಲ್ಲಿ ಹೋಗಿದ್ದಾಳ? ಕೀಲಿ ಹಾಕಿ ಆ, ಕೀಲಿ ಆ, ಕಲ್ಲಿನ ಬುಡಕಿಟ್ಟು ಹೋಗ್ಯಾಳ, ಎಲ್ಲಿ ಹೋಗಿದ್ದಾಳ? ಔ ಔ ಔ, ಔ, ಕೆಂಪ ನಾನ್ಲಿ ಯಾರನ್ನ ಮಾಡಿದ್ದೇನ? ಅಂಬ ಅಂಬ ಆಕಳ ಮೇಳ್ಸಕ್ ಹೋಗ್ಯಾಳ ಅಂದ್ರೆ ಆಕಳನು ಇಲ್ಲೇ ಐತಿ, ಎಲ್ಲಿ ಹೋಗಿದ್ದಾಳ? ಎಷ್ಟು ಸಲ ಹೇಳಿ ನೀವು ಒಬ್ಬಕ್ಕೆ ಅಡ್ಡಾಡ್ಬೇಡ ಅಂತೇಳಿ, ಎಲ್ಲಿ ಹೋಗಿದ್ದಾಳ ಈಕಿ? ಗೆಳತ್ಯಾರ ಹತ್ರ ಹೋಗಿ ಕುಂದಿರ್ತಾಳ ಅಂದ್ರೆ ಈ ಊರಾಗ ಯಾರು ಗೆಳತ್ಯಾರ ಇಲ್ಲ ಈಕಿಗೆ. ಆ ಪಾರವ ಗೌಡ್ ಶನಿಯದು ಮತ್ತು ಆಕಿ ರೇಣಾ ಒಬ್ಬಾಕಿದ್ಲು, ಅವರು ಅತ್ತಾಗ ಹೋದ್ರು. ಹ್ಞೂ, ಎತ್ತಾಗ ಹೋಗಿದ್ದಾಳ ಈಕಿ? ಅಪ್ಪನೂ ಇಲ್ಲ ಮನ್ಯಾಗ, ಎಲ್ಲಿ ಹೋದ್ಲು ಏನು? ಕೆಂಪ ಹೊರಗೆ ಹೋಗ್ಬೇಕಾ? ನಿನ್ನ ಕಿಲಿ ಹಾಕಿ ಹೋಗ್ಯಾಳ? ಹ್ಞೂ, ಹೋಗಿ ಹೋಗಿ ಹೊರಗೆ ಹೋಗು.
ಹಾ, ಮಾಮ ಬಂದಂಗದನ.
ನೀಲಿ ಎಲ್ಲಿಗೆ ಹೋಗಿದ್ದಿ ನೀನು? ಏ ನೀನು ನಿನ್ನ ಮೇವು ತರಕ್ಕೆ ಹೋಗಿದ್ದೇನ? ಕುಂದ್ರು.
ಹುಷಪ್ಪ.
ನೀಲಿ, ನಿನಗೆ ಎಷ್ಟು ಸಲ ಹೇಳೀನಿ ಇದನ್ನೆಲ್ಲ ಮಾಡಬೇಡ ಅಂತೇಳಿ. ಹಾಂ, ಯಾಕ ನಾ ಬಂದಿಂದ ತರ್ತಿದ್ ನಿಲ್ಲಿ ಮೇವು ಆಕಳಿಗ, ಮತ್ತೆ ಎದಕ್ಕೆ ತರ್ಬೇಕು ನೀನು?
ಒಣ ಹುಲ್ಲೆಲ್ಲ ಖಾಲಿ ಆಗಿತ್ತ, ಅದಕ್ಕೆ ಒಂದಿಟ್ಟು ಹಸಿ ಮೇವು ತಂದ್ರ ಆತಂತೆ ಹೋಗಿದ್ದೆ. ಆಕಳಿಗೆ ಮೇವು ಹಾಕಿನ ತಡಿ. ಒಣ ಮೇವು ಇಲ್ಲ, ಏನೇನೂ ಇಲ್ಲ ಪಾಪ. ಒಂದು ಮುಂಜಾನೆಯಿಂದ ಏನೂ ತಿನ್ನಿಲ್ಲ ಅದು ಆಕಳ.
ನೋಡು, ನಾನು ಹೆಂಡ್ತಿ ನಿನ್ನ ಸಂಬಂಧ ಮೇವು ತರಕ್ಕೆ ಹೋಗ್ಯಾಳ. ಯಾಕ ಭಾಳ ಸುಸ್ತಾದಂಗದಿ? ತಡಿ, ನೀರು ತೊಗೊಂಬರ್ತೀನಿ.
ನನಗೇನು ಬೇಡ ಮಾವ.
ಯಾಕ ಮಕ ಯಾಕೆ ಸಪ್ಪಾಗೈತಿ? ಹಾಂ, ಏನಾರ ತ್ರಾಸ ಆಗ್ತತನ?
ಹ್ಞೂ ಹ್ಞೂ
ಮತ್ತು ಹಿಂಗೆ ಯಾಕೆ ಮಕ ಸಪ್ಪ ಮಾಡ್ಕೊಂಡು? ಏನಾತ?
ಎದಕ್ಕಿಲ್ಲ ಮಾವ, ನೀನು ಎಷ್ಟೊತ್ತಿ ಊಟ ಮಾಡಿ ಏನು ಕತಿನ? ಕೈಕಾಲು ಮುಖ ತಕ್ಕೋ ಮಾವ, ಊಟಕ್ಕೆ ಹಚ್ತೀನಿ.
ನಾ ಹಿಂದೆಗಡೆ ಊಟ ಮಾಡ್ತೀನಂತ ಮೊದ್ಲಕ್ಕೆ ನಿನಗೇನಾಗೈತಿ? ಯಾಕೆ ಹಿಂಗೆ ಮಕ ಸಪ್ಪ ಮಾಡ್ಕೊಂಡು? ಏನಾತು ಹೇಳು. ಯಾರೇನಾರ ಅಂದ್ರನ?
ಹ್ಞೂ, ಆಕಿ ಚಂಪಮ್ಮ, ಆಕಿ ಆಕಿ ಮುದುಕಿ ಹೆಸರು ಇನ್ನೊಬ್ಬ ಹೆಸರು ಗೊತ್ತಿಲ್ಲ. ಅವರು ನಮ್ಮ ಬಗ್ಗೆನ ಆಡ್ಕೊಳಕತ್ತಿದ್ರು. ನನಗೊಂಥರ ಆಗ್ಬಿಡ್ತು.
ಏನಂದ್ರ ಅವರು?
ಅಕ್ಕಿನ ನಾನು ಮನೆ ಬಿಟ್ಟು ಹೊರಗೆ ಹಾಕಿನಂತೇಳಿ ಎಲ್ಲಾರು ಮಾತಾಡ್ಕೊಳಕತ್ತಾರ ಮಾವ. ನಾ ಏನು ಮನೆ ಬಿಟ್ಟು ಹೊರಗೆ ಹಾಕಿ ನನ್ನ ಅತ್ತಿನ ಮೇವು ತರಕ್ ಹೋದಾಗ ಒಬ್ರು ಹಂಗೆ ಮಾತಾಡ್ತಾರ, ಒಬ್ರು ಹಿಂಗೆ ಮಾತಾಡ್ತಾರ, ಎಲ್ಲಾರು ಒಂದೊಂದು ಬಾಯಿ ಬಂದಂಗ ಮಾತಾಡಕತ್ತಾರ.
ಅನ್ನೋರು ಅಂತಿರ್ತಾರ. ನಮ್ಮ ಮನೆ ವಿಚಾರ ಅವ್ರಿಗೆ ಏನಾರು ಗೊತ್ತೈತನ? ಇಲ್ಲಲ್ಲ. ತಪ್ಪು ಯಾರ ಕಡೆಯಿಂದ ನಡೆದತ್ತ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಅವ್ರಿಗೆ ಮಾಡೋಕೆ ಕೆಲಸ ಇರಂಗಿಲ್ಲ. ಅದಕ್ಕೆ ಅವ್ರಿಗೆ ಹೋದಾರ್ದು ಬಂದಾರ್ದು ಇದ್ದಾರ್ದು ಬಿದ್ದಾರ್ದು ಮಾತಾಡ್ಕೊಂತಿರ್ತಾರ. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು.
ಆಕೆ ಪಾರ್ವತಮ್ಮ ಅಲ್ಲ ಬ ಯಾಕತ್ಲ ಅಲ್ಲ ಯವ್ವ, ಏನೋ ಮುದುಕಿ ಒಂದು ತಪ್ಪು ಮಾಡಿತ್ತು ಬಿಡು, ತೀರ ಮನೆ ಬಿಟ್ಟು ಹೊರಗೆ ಹಾಕೋದನ, ನಿನಗರ ಬುದ್ಧಿ ಬ್ಯಾಡನ ಅಂತ ಅಂದ್ಲು ಮಾವ. ಅತ್ತಿನ ಕರ್ಕೊಂಬರೋ ನಡಿ ಮಾವ, ಪಾಪ ಅತ್ತಿ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ, ಊರಾನ್ ಮಂದಿ ಎಲ್ಲ ನಮ್ಮ ಬೈಯಾಕತ್ತಾರ ಮಾವ. ಅತ್ತಿ ಕರ್ಕೊಂಬರೋ ನಡಿ ಮಾವ, ನೀ ಹೇಳಿದ್ರೆ ಬರ್ತಾಳ ನಡಿ ಮಾವ.
ನಾ ಕರೆದ್ರು ಬರ್ತಾಳ ನಾವು. ಈಗ ಕರ್ಕೊಂಬಂದ್ರ ಅಪ್ಪ ಯಾಕೆ ನಿಂದಿರ್ತಾನ?
ಅದು ಏನಾರ ಯಾಕಿರ್ಲಿ ಮಾವ, ತಪ್ಪು ಮಾಡ್ಯ ಅತ್ತಿ ಇಲ್ಲ ಅಂತಲ್ಲ, ಆದ್ರ ನಾವು ನಡು ನೀರ ಕೈ ಬಿಡುದು ಸರಿ ಅನಿಸ್ತತನ? ಈಗ ಅತ್ತಿಗೆ ಪರಿಸ್ಥಿತಿ ಭಾಳ ಗಂಭೀರ ಐತಿ ನೋಡು. ಹೊಟ್ಟೆಗೆ ಊಟ ಇಲ್ಲ, ಅದಕ್ಕೆ ಅವ್ರ ಮನ್ಯಾಗ ಇವ್ರ ಮನ್ಯಾಗ ಒಂದೊಂದು ರೊಟ್ಟಿ ಬೇಡಿಸ್ಕೊಂಡು ತಿನ್ನಕತ್ತಾಳಂತ. ನಾವು ಎಲ್ಲಾರು ಇದ್ದನು ಅತ್ತಿ ಬೇಡಿಸ್ಕೊಳೋದು ಚಂದ ಇರ್ತತನ? ಆ ಹೇಳ ಮಾವ ನೋಡೋಣ. ನಾ ಏನು ಕಿನಾರ ಆತಂದ್ರ ಅತ್ತಿಗೆ ಏನಂತಾರ, ಅಯ್ಯ ಸೊಸಿ ಮನಿ ಬಿಟ್ಟು ಹೊರ ಹಾಕಿದ್ಲು ಅಂದಲ್ಲಿನ ಅತ್ತಿಗೆ ಇಂಥ ದಾಳಿ ಬಂತು, ಪಾಪ ಹೊಟ್ಟೆ ಕೂಳಿಲ್ಲಾರ್ದ ಸತ್ತು ಹೋತ ಅನ್ನಂಗಿಲ್ಲ ಮಾವ. ನಡಿ ಮಾವ, ಕರ್ಕೊಂಬರೋಣ ಅತ್ತಿನ.
ನಾವೇ ನಮ್ಮವನ ಮನೆ ಬಿಟ್ಟು ಹೊರಗೆ ಹೋಗಂದಿದ್ದಿಲ್ಲ, ಎಲ್ಲ ಮಾಡ್ಕೊಂಡಾಕಿ ತಾನ. ನಾ ಏನೂ ಮಾಡಿಲ್ಲ, ನಾ ಮನೆ ಬಿಟ್ಟು ಹೊರಗೆ ಹೋಗುನು ಅಂತಂದಿಲ್ಲ. ಈಗ ಆಕಿ ಮನಿನೇ ಐತಿ, ಆಕೆ ನಾನು ಬರಬೇಡ ಅಂತ ಹೇಳಿ ನಾನು ಬಂದಿರ್ಬೇಕು ಚಂದಾಗ. ನಾನು ಕೂಡ ಕರೆಯಕ್ಕೆ ಹೋಗಂಗಿಲ್ಲ, ನೀ ಬೇಕಂದ್ರೆ ಕರೆದು ಬಾ. ನೀಲಿ ನಾನು ನಿನಗಂತ ಏನು ತಂದೀನಿ ನೋಡಿಲ್ಲ, ನೀ ನೋಡಿದ್ರೆ ಮಕ ಸಪ್ ಮಾಡ್ಕೊಂಡು ಕುಂತಿ ನೋಡಿಲ್ಲ ನಾ ಏನು ತಂದೀನಿ ನಿನಗೆ.
ಮಾವ ನನಗೆ ಏನು ನೋಡಕ್ಕೆ ಮನಸ್ಸಿಲ್ಲ, ಅತ್ತಿನ ಹೋಗಿ ಕರ್ಕೊಂಬಾರ ಮಾವ.
ಹ್ಞೂ ಆತ. ಮೊದ್ಲೇ ನಾ ಏನು ತಂದೀನಿ ನೋಡಿರ ನೋಡ್ಲಿ.
ನನಗೆ ಅದೇನೋ ಗೊತ್ತಿಲ್ಲ ಮಾವ, ಅದೇನು ತಂದಿ ನೀನೇ ಹೇಳ್ಬಿಡು.
ತಗೋ ಇಲ್ಲಿ ಗಾ ನಿನಗಂತ ಹೇಳಿ ಇದನ್ನು ತೊಗೊಂಬಂದೀನಿ ಕೇಸರಿನ. ಹಾಲು ಹಾಕೊಂಡು ಕುಡಿದ್ರ ಹುಟ್ಟು ಮಗು ಕೆಂಪ ಹುಟ್ಟುತ್ತಂತ್ಲೆ ಅಲ್ಲಿ ಹೇಳಿದ್ರ ಅದಕ್ಕೆ ತೊಗೊಂಡೆ. ಮತ್ತಾಗ ಈ ಪೆಟ್ಟಿಗ್ಯಾಗ ಬುಗುಡಿ ತಂದೀನಿ ನೋಡು. ಬುಗುಡಿ ಇರ್ಲಾರ್ದಕ್ಕೆ ಬೇನ್ ಕಡ್ಡಿ ಇಟ್ಕೊಂಡು ಅಡ್ಡಾಡಕತ್ತಿದ್ದಿ. ಇಪ್ಪತ್ತೊಂದು ಮುತ್ತಿನ ಬಿಗ್ದಿದ್ದು ಬುಗುಡಿ ತಂದೀನಿ ನೋಡು. ನೋಡೆ ನೋಡು ಬುಗುಡಿ ಹೆಂಗದಾವ ಅಂತೇಳಿ.
ಹ್ಞೂ ಚಂದ ಅದಾವ ಮಾವ. ನಂದು ತಪ್ಪೈತಿ, ಅತ್ತಿನ ಮನೆ ಬಿಟ್ಟು ಹೊರಗೆ ಹಾಕು ಮುಂದಾಗ, ಮಾವ ಹೊರಗೆ ಹಾಕು ಮುಂದಾಗ ನಾ ತಡಿಬೇಕಿತ್ತು, ನಾನು ತಪ್ಪು ಮಾಡಿದೆ. ನಡಿ ಮಾವ, ಅತ್ತಿನ ಹೋಗಿ ಕರ್ಕೊಂಬರೋಣ. ನೀಲವ, ನೀಲವ.
ಓ ಅತ್ತಿ, ಈಗ ಬಂದೆ ಅತ್ತಿ, ಬಾ ಅತ್ತಿ.
ಯಾಕ ನನ್ನ ಮಗಳು ಮಕ ಸಪ್ ಮಾಡ್ಕೊಂಡ್ ಕುಂತಿ? ಯಾಕೆ ಇಬ್ರು ಗಂಡ ಹೆಂಡತಿ ಜಗಳ ಮಾಡಿದ್ರೇನ ಏನು? ಹಂಗೇನಿಲ್ಲ, ಈಗ ಬಂದೆ. ಏನೂ ಇಲ್ಲ ಅಂತಿ ಮಕ ಸಪ್ ಮಾಡ್ಕೊಂಡಿ ಯಾಕ, ಏನಾತ?
ಅದು ಎತ್ತಿ ಅದು ಹ್ಞೂ ಇಷ್ಟ ಆತು ನೋಡಿ ಎತ್ತಿ. ಈಗ ಅದಕ್ಕೆ ಅವನ್ ಹೋಗಿ ಕರ್ಕೊಂಬರೋಣ ಅಂತೇಳಿ ಹಠ ಮಾಡಕತ್ತ.
ಏನ್ ಶಾಣ್ಯರದಿರಪ್ಪ. ಅಲ್ಲ, ವೈನಿ ತಪ್ಪು ಮಾಡ ಇಲ್ಲ ಅನ್ನಂಗಿಲ್ಲ ನಾನು, ಆದ್ರ ಮನಿ ಬಿಟ್ಟು ಹೊರಗೆ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅದು? ಅನ್ನದ ಬುದ್ಧಿ ಇಲ್ಲ, ಊರ್ ಬುದ್ಧಿಗೇಡಿ ಎಲ್ಲಾರು ಇದಕ್ಕೊಂದು ಅನಾಥ ಆಗಿರ್ಬೇಕಾ ವೈನಿ? ಅಲ್ಲ ಪಾಂಡೆ, ನಿನಗರ ಬುದ್ಧಿ ಬೇಡನ ಹುಡುಗ? ಇಷ್ಟು ವಯಸ್ಸಾಗ್ಯಾವು ಆಟ ಗೊತ್ತಾಗಂಗಿಲ್ಲನ? ನೀನಾರ ತಡಿಯಾಕ ಬರಂಗಿಲ್ಲನ ಹುಡುಗ?
ಏನು ಮಾಡೋದು ಬೇ, ನನಗೂ ಸಿಟ್ಟು ಬಂದ್ಬಿಡ್ತು. ನಮ್ಮವ್ವ ಮಾಡೋದು ಹಂಗತಿ ಮಾಡಿಬಿಟ್ಲು.
ತಪ್ಪು ಮಾಡ್ಲಿ ಒಪ್ಪ ಮಾಡ್ಲಿ, ತಾಯಿ ತಾಯಿನ ಸಾದಿ ಹಿಡಿತ ನಡ ಮನ್ಯಾಗ ಇಟ್ರಂತ. ನೀಲವ, ನಿನಗರ ಬುದ್ಧಿ ಬೇಡನ? ಹಾ, ಅವ್ರಿಗೆ ಹೇಳಕ್ ಬರ್ತತಿಲ್ಲ? ನೀ ತಪ್ಪು ಮಾಡಿರ್ಲಿಕ್ಕಂದ್ರೂ ಎತ್ತಿ ತಪ್ಪಾಗೈತೆ ಅಂತೇಳಿ ಕಾಲು ಹಿಡ್ಕೊಂಡು ಮನ್ಯಾಗ ಇಟ್ಕೋಬೇಕಿಲ್ಲ? ಆಕೆ ಹೋಗಮ್ದ ನೀನು ಸುಮ್ಮ ಇದ್ದೇನ ಸ್ವಾದ್ಗೇಡಿ?
ಅಲ್ಲಿ ಬೇ, ನೀಲಿನ ಎದಕ್ಕೆ ಬೈತಿ ನೀನು? ಆಕೆ ಏನೂ ತಪ್ಪು ಮಾಡೇ ಇಲ್ಲ, ಮಾಡಿರೋದ ನಮ್ಮವ್ವ. ಮತ್ತು ಆಕೆ ಯಾಕೆ ಕಾಲು ಹಿಡ್ಕೋಬೇಕು ಅವಂದು?
ಏನ್ ಮಾಡೋದಪ್ಪ ಮತ್ತು ವಯಸ್ಸಾಗ್ಯಾವ. ಈಗ ವಯಸ್ಸಾಗಿಂದ ಮನಿ ಬಿಟ್ಟು ಹೊರಗೆ ಹಾಕಿದ್ರ ವೈನಿ ಎಲ್ಲಿ ಹೊಕ್ಕಳ? ಆ ಪರಿಸ್ಥಿತಿ ಏನು ನೋಡಪ್ಪ. ಈಗ ನಿನಗ ಅನ್ನಗ ಅನ್ನಂಗಿಲ್ಲ, ನನ್ನ ಮಗಳಿಗೆ ನಾಳೆ ಒಂದು ಮಾತು ಬರ್ತತಿ, ಅಯ್ಯ ಸೊಸಿ ಮುಂದೆ ನಿಂತ್ಕೊಂಡು ಮನಿ ಬಿಟ್ಟು ಹೊರಗೆ ಹಾಕ್ಸಿದ್ ನೋಡು ಅತ್ತಿನ ಅಂತಂತಾರಪ್ಪ. ಹೋರಿ ಕರ್ಕೊಂಬರೋರಿ. ಯಾವ ನಾ ಕರದ್ನಿ ಅಂದ್ರೆ ಬರಂಗಿಲ್ಲ ಅತ್ತಿ, ಸಿಟ್ಟು ಮಾಡ್ಕೊಂತಾಳ. ಈಗ ಅದ್ರ ಬೇರೆ ಊರಾನ್ ಮಂದಿ ನನ್ನ ಬಗ್ಗೆನ ಆಡ್ಕೊಳಕತ್ತಾರ ಬೇಯವ್ವ. ಹ್ಞೂ ಮತ್ತೆ ಆಡ್ಕೊಲಾರ್ದ ಇನ್ನೇನು ಮಾಡ್ತಾರ ನೋಡಪ್ಪ. ಮನಿ ವಿಷಯ ಮನ್ಯಾಗ ಇರ್ಬೇಕು, ಮನಿ ಬಿಟ್ಟು ಹೊರಗೆ ಹೋಗಬಾರ್ದು. ಹಾಂ, ಒಂದು ಮನಿ ಅಂದ ಬಳಕ ಒಂದು ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ. ಮೊದ್ಲೇಕಿದ್ ನಮ್ಮ ಅಣ್ಣನ ಶಾಣೆದಿಲ್ಲ ಹೇಳ, ಮನಿ ಬಿಟ್ಟು ಹೆಂಗೆ ಹೊರಗೆ ಹಾಕಿದ್ದ ನೀವು ಅಣ್ಣ?
ಅಲ್ಲೆತ್ತಿ ನಮ್ಮವ್ವ ನೀ ಮನೆಗೆ ಬಂದ್ರೆ ಬಾಯಿ ಬಂದಂಗೆ ಮಾತಾಡ್ತಿದ್ಲು, ಆದ್ರೂ ನೀನು ಮರ್ಯಾದೆ ಸತ್ಯಕರ ಕೊಡ್ತಿದ್ದಿಲ್ಲ. ಆದ್ರೂ ನೀನು ನಮ್ಮವ್ವನ ಪರವಾಗಿನ ಮಾತಾಡ್ತೀಯ ಅತ್ತಿ.
ಹಂಗ ಒಂದು ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ. ಅವ್ರ ಅಂತಾರಂತೆ ನಾವು ದೇಶ ಸಾಧಿಸ್ಕೊಂಡು ಹೋಗಕ್ಕಾಗತ್ತನೇಪ್ಪ? ಅವೇನು ಮಾತು ಬೆನ್ ಹತ್ಕೊಂಡ್ ಬರ್ತಾವನ? ಏನೋ ದೊಡ್ಡವ್ರ ಒಂದು ಮಾತು ಅಂತಾರ ಅಂತೇಳಿ ಜಾಡಿಸ್ಕೊಂಡು ಹೋಗ್ಬಿಡ್ಬೇಕಪ್ಪ. ಮನ್ಸಿಗೆ ನೋವು ಆಕತ್ತೆ ಅಂತೇಳಿ ಸಂಬಂಧಗಳನ್ನು ಬಿಡಕ್ಕಾಗತ್ತಾ? ಏನು ಅವ್ರು ಹಂಗತಿ ಇರ್ತಾರಂತ ನಾವು ಹಂಗತಿ ಇರಕ್ಕಾಗತ್ತಾ ಪಾಂಡೆ? ಹೇಳು ನೋಡುನು. ಅವರು ಒಂದು ನಮೂನಿ ಮಾಡ್ಕೊಂತ ಹೋಗುದು, ನಾವು ಒಂದು ನಮೂನಿ ಮಾಡ್ಕೊಂತ ಹೋದ್ರ ಅವ್ರ ಮುಖ ಅತ್ತಾಗ ಇವ್ರ ಮುಖ ಇತ್ತಾಗ ಆಕತಿ. ಹಾಂ, ದಕ್ಷಿಣ ಉತ್ತರ ಆದಂಗೆ ಆಕತಿಪ್ಪ. ಹಂಗತಿ ಮಾಡ್ಕೊಂಡು ಹೋಗೋ ಬದ್ಲಿ ಚಂದಾಗ ಹೊಂದ್ಕೊಂಡು ಹೋಗ್ಬಿಟ್ರೆ ಆಕತಿ. ಒಬ್ರು ಸಿಟಕ್ಕಿರ್ತಾರ, ಒಬ್ರಿಗೆ ಬುದ್ಧಿ ಕಡಿಮೆ ಇರ್ತತಿ. ಅವ್ರು ಹಂಗತಿ ಅದಾರ ಅಂತೇಳಿ ನಾವು ಅವ್ರು ಕೂಡ ಹತ್ತು ಅನ್ನಕ್ಕಾಗತ್ತಾ? ಒಬ್ರು ತಡ್ಕೊಂಡು ಹೋಗ್ಬಿಡ್ಬೇಕು.
ಹ್ಞೂ ನಿಮ್ಗತೆ ನಮಗೆ ವಿಚಾರ ಮಾಡೋಕೆ ಆಗಂಗಿಲ್ಲ ಅತ್ತಿ, ನಮ್ಗೆ ನಿಮ್ಮಷ್ಟು ಸಹನೇನೂ ಇಲ್ಲ.
ಈಗ ವೈನಿ ಎಲ್ಲಿ ಇದ ಊರಾಗದಾನ ಅಂದಂಗ ಸಕ್ಕುಬಾಯಿ?
ಅಯ್ಯೋ ಅದ ಸಕ್ಕುಬಾಯಿ ಸಂಬಂಧ ಅವ್ವ ಮತ್ತು ಇದನ್ನೆಲ್ಲ ಮಾಡಿರೋದು. ಮಾಡಿದ್ರು ಆಕೆ ಸಕ್ಕುಬಾಯಿ ತನ್ನ ದಾರಿ ಸುದ್ದಿ ಮಾಡ್ಕೊಂಡು ಹೋಗ್ಬಿಟ್ಲು. ಹ್ಞೂ ಯಾವ ಬಂದೇವ ತಂಗಿ?
ಈಗ ಬಂದೆ ಅಣ್ಣ. ಅಲ್ಲ ನೀ ಮಾಡಿ ಸರಿಯನ? ವೈನಿನ ಹಂಗೆ ಮನಿ ಬಿಟ್ಟು ಹೊರಗೆ ಹಾಕ್ಬಾರ್ದಿತ್ತಪ್ಪ. ಈಗ ಎಲ್ಲಿ ಅಂತ ಹೋಗುದು, ಏನಂತ ಮಾಡೋದು? ಅಲ್ಲನ ಚಂದನ ಏನ ನೀನ ತಿಳ್ಕೊಕಿದ್ದ ಆಕಿ ಹಿಂಗತಿ ಮಾಡೋದು ಚಂದ ಇರ್ತತನ?
ಮನುಷ್ಯಾಗ ಎಟ್ಟಂತ ತಿಳಿ ಹೇಳುದವ. ನಾನು ಸೊನ್ನೆ ಸೂಕ್ಷ್ಮದಿಂದ ಜಗ್ಗ ಹೇಳಿದ್ನಕಿಗೆ ಏದ್ರಾರ ತಿಳ್ಕೊಬೇಕ. ಬರೀ ಆಡಿದ್ದ ಆಡಕ್ಕೆ ಬೈದಾಸನ್ ಗತಿ ಬರೀ ಮಾಡೋದು ತಪ್ಪು, ಹಂಗೆ ತಪ್ಪು ಮ್ಯಾಗ ತಪ್ಪು ತಪ್ಪು ಮ್ಯಾಗ ತಪ್ಪು ಮಾಡಿದ್ರೆ ಎಷ್ಟು ದಿನ ನಾನು ಸುಮ್ಮಿರೋದು? ಅದಕ್ಕೆ ನೋಡಿ ನೋಡಿ ತಲೆ ಕೆಟ್ಟ ಮತ್ತು ಸಿಟ್ಟು ಬಂದು ಮನೆ ಬಿಟ್ಟು ಹೊರಗೆ ಹಾಕಿರೋದು. ಅಲ್ಲಿ ಬಿ ನೀಲವನ ಮ್ಯಾಗ ಅಂತ ಆಪಾದನೆ ವರ್ಷಾಕ ಹೆಂಗಾರ ಮನ್ಸು ಬಂದಿರ್ಬೇಕು ಆಕಿಗೆ. ಅದಕ್ಕೆ ಸಿಟ್ಟು ಬಂದ ಮನೆ ಬಿಟ್ಟು ಹೊರಗೆ ಹಾಕಿದ್ ನೋಡುವ.
ಅದೇನಾರ ಯಾಕಿರೋಲ್ದಕ್ಕೆನ್ನ ನೋಡಪ್ಪ, ವೈನಿಗೂ ವಯಸ್ಸಾಗ್ಯಾವು, ಈಗ ಆಕಿ ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು? ಊರಾಗೆಲ್ಲ ಮಂದಿ ಆಡ್ಕೊಂಡು ನಗತಾರ. ಬ್ಯಾಡೇನ ಕರ್ಕೊಂಬರ್ರಿ.
ನೋಡುವ, ನಾನಂಕರು ಸತ್ರು ಹೋಗಂಗಿಲ್ಲ. ಬೇಕಂದ್ರೆ ಆಕಿನ ಬರುವಾಳಕ. ಹಾಂ, ಇನ್ನೂ ಎಷ್ಟು ಗಮಂಡ ಐತಿ ನೋಡು ತಂಗಿ. ತಪ್ಪಾತು ನಂದು ಅಂತೇಳಿ ಕಾಲು ಹಿಡ್ಕೊಂಡು ಬರುವಳವು ನೋಡು. ತಪ್ಪಾತು ಅಂತೇಳಿ ಕಾಲು ಹಿಡ್ಕೋಬೇಕಿಲ್ಲ ಬಂದು. ಹಾಂ, ಅದನ್ನ ಮಾಡಕ್ಕೊಳ್ಳ. ಅದೇನೋ ಅಂತಾರಲ್ಲ, ಮೀಸಿ ತಳಗೆ ಬಿದ್ರು ಮಣ್ಣಾಗಿಲ್ಲ ನನ್ನ ಮೀಸನ್ನು ಜಾಸ್ತಿ ಸೇರ್ದಾಕಿ. ಇರ್ಲಿ ಇರ್ಲಿ, ಸೊಕ್ಕ ಭಾಳ ಆಗೈತಿಕಿದು ಡೊಕ್ಕಿ ನೆಲಕ್ಕೆ ಬಡದು ಬೀಳ್ತಾರಲ್ಲ ಒಂದು ರೊಟ್ಟಿ ಬೆಲೆ ಗೊತ್ತಾಗತ್ತಲ್ಲ, ಆವಾಗ ಅರುವಾಗಿತ್ತು ತಂಗಿಕಿಗೆ.
ನೀವು ಯಾರು ಹೊಕ್ಕಿದ್ದಂಗಿಲ್ಲಪ್ಪ, ನಾನು ಹುಡ್ಕೊಂತ ಹೊಕ್ಕಿನಿ. ಅಲ್ಲನ ಈಗ ನೋಡು, ನನ್ನ ಮಗಳಿಗೆ ಕಳ್ಕುಬ್ಸ ಮಾಡಕ್ಕೆ ಬಂದೀನಿ ನಾನು. ಮತ್ತು ವೈನಿ ಇಲ್ಲಾರ್ದ ಕಳ್ಕುಬ್ಸ ಮಾಡಿ ಹೋಗ್ಲೇನು ನಾನು? ನಾನು ಹೋಗಿ ಕರ್ಕೊಂಬರ್ತೇನೆ.
ನನ್ನ ಮಾತು ಕೇಳ್ತಂಗಿ, ಬ್ಯಾಡ, ಆಕಿ ಬರೋಬ್ಬರಿ ಇಲ್ಲ. ಹ್ಞೂ
ಮಾವ, ಊರಾಗ ಎಲ್ಲಾರು ನನ್ನ ಬಗ್ಗೆ ಆಡ್ಕೊಳಕತ್ತಾರ, ಎಲ್ಲಾರು ಬೇಯಕತ್ತಾರ ನನಗೆ, ಮನೆ ಬಿಟ್ಟು ಹೊರಗೆ ಹಾಕಿ ಸೊಸಿ ಅಂತೇಳಿ.
ಮಬ್ ನನ್ನ ಮಕ್ಳು ಹೆಂಗಿದ್ರು ಅಂತಾರ, ಅವ್ರ ತೇ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀವಿ?
ನೀವು ಬೇಕಾದ್ರೆ ಬೇಕಾದ್ ಮಾಡ್ರಿಪ್ಪ, ನಾ ಹೋಗಿ ಕರ್ಕೊಂಬರ್ತೇನೆ, ಸರಿ ಆಗ್ತದ. ಅಲ್ಲನ ನೀಲವ ಬಾ ಹೋಗು, ಇಬ್ರು ತಾಯಿ ಮಗಳು ಹೋಗಿ ಕರ್ಕೊಂಬரும் ಬಾ ನಿಮ್ಮ ಅತ್ತಿನ.